ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಿ ಹೇಳಿ ನೋಡೋಣ. ನಾನು ನನ್ನ ಮೈನ ಇಬ್ರು ರೆಡಿಯಾಗಿ ನಿಂತಿದೀವಿ. ಹೆಂಗ್ ಕಾಣಿಸ್ತಾ ಇದೀವಿ? ಸೂಪರ್ ಆಗಿ ಕಾಣಿಸ್ತಾ ಇದೀವಾ? ಸೂಪರ್ ಆಗೇನ್ರೋ?
Yes, super.
<laughs> ನಮ್ಮ ಹುಡುಗಿರು ಮೈನನ್ನ ಸೂಪರು, ನಾವು ಸೂಪರು ಅಂತಿದ್ದಾರೆ. ಇದನ್ನ ಯಾರು ರೆಡಿ ಮಾಡಿದ್ದು, ಹೆಂಗ್ ರೆಡಿ ಮಾಡಿದ್ದು ಅದೆಲ್ಲ ನೋಡ್ಬೇಕಾ? ನೀವು ಕಲಿಬೇಕಾ ಮೈನು? ಎಸ್, ಎಲ್ಲ ನೀವು ಅಷ್ಟೇ ಅಲ್ಲ, ಎಲ್ಲರೂ ಕಲ್ತಿರ್ಬೇಕು ಅನ್ನೋದು ನನ್ನ ಆಸೆ ಇದೆ. ಏನಕ್ಕಪ್ಪ ಅಂತಂದ್ರೆ, ನಾನು ಏನಕ್ಕೆ ಇದೇನ್ರ ಬಗ್ಗೆ ವಿಡಿಯೋ ಅಂತೆಲ್ಲ ಆಲ್ರೆಡಿ ಟೈಟಲ್ ನೋಡಿದ್ದೀರಾ, ನಿಮಗೆ ಗೊತ್ತಾಗಿದೆ. ನಾನು ಇದನ್ನ ಏನಕ್ಕೆ ಮಾಡ್ತಾ ಇದ್ದೀನಿ, ತುಂಬಾ ಜನಕ್ಕೆ ಇದನ್ನ ವಿಡಿಯೋ ಮಾಡಿ ಹಾಕಿದೆ. ಅಂದ್ರೆ ಸ್ಟಾರ್ಟಿಂಗ್ ಮೇನಕಾ ಲೇಪೆ ವ್ಲಾಗ್ಸ್ ಅಲ್ಲಿ ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಸ್ಯಾರಿ ಡ್ರಾಪಿಂಗು, ಸ್ಯಾರಿ ಫೋಲ್ಡಿಂಗ್ ಎಲ್ಲ ತೋರಿಸಿದ್ದೆ ಅಲ್ವಾ? ಎಷ್ಟೋ ಜನ ಕಲ್ತಿದ್ದಾರೆ, ಇನ್ನೂ ಕೆಲವರು ಕರೆಕ್ಟ್ ಆಗಿ ಕಲ್ತಿಲ್ಲ ಅಲ್ವಾ? ಅದನ್ನ ನಾನು ಇವಾಗ ಕ್ಲಾಸಸ್ನ ಶುರು ಮಾಡ್ತಿದ್ದೀನಿ. ಅದೊಂದೇ ಕ್ಲಾಸ್ ಅಲ್ಲ, ಇನ್ನು ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಕ್ಲಾಸಸ್ ಬರುತ್ತೆ. ಅದಕ್ಕೆ ನಿಮ್ಗೆ ವಿಡಿಯೋಸ್ ಮಾಮೂಲಿ ಇವಾಗ ಕಳಿಸ್ತಾ ಇದ್ನಲ್ಲ, ವಿಡಿಯೋಸ್ ಹಾಕಿರ್ಲಿಲ್ಲ, ಇದು ಪ್ಲಾನಿಂಗ್ ನಡೀತಾ ಇತ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಸ್ವಲ್ಪ ಲೇಟ್ ಆಗಿತ್ತು. ಪ್ರತಿ ಒಂದು ಕ್ಲಾಸು ನಮ್ಮ ಕ್ಲಾಸಲ್ಲೇ ಶುರುವಾಗುತ್ತೆ. ಯಾವ್ಯಾವ ಕ್ಲಾಸ್ ಇರುತ್ತೆ ಎಲ್ಲ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಆದ್ರೆ ಈಗ ಸ್ಟಾರ್ಟಿಂಗ್ ಶುರುವಾಗಿರೋ ನಮ್ಮ ಕ್ಲಾಸ್ ಯಾವ್ದಪ್ಪ ಅಂತಂದ್ರೆ self makeup, self sari dropping, folding ಎಲ್ಲ ಇರುತ್ತೆ ನಿಮ್ಗೆ. ಅಂದ್ರೆ ನೀವುಗಳು ಸ್ಯಾರಿನ ಹೇಗೆ ಉಟ್ಕೋಬೇಕು ಅಂದ್ರೆ ಅದನ್ನ ಇದನ್ನ ನರ್ಗೆ ಎಲ್ಲ ಹೇಗ್ ಮಾಡ್ಬೇಕು, ಈ ತರ ಎಲ್ಲ ನರ್ಗೆ ಮಾಡಿ ಎಲ್ಲ ನಿಮ್ಗೆ ಗೊತ್ತಿದೆ ಅಲ್ಲ. ನಿಮ್ಗೆ ಅಚ್ಚ ಕನ್ನಡದಲ್ಲಿ ಹೇಳ್ಬೇಕು ಅಂದ್ರೆ ಸ್ಯಾರಿ ಎಲ್ಲ ನೀವು ಫಸ್ಟೇನೆ ಎಲ್ಲಾದ್ರೂ ಹೋಗೋಕ್ಕಿಂತ ಮುಂಚೆ ನರ್ಗೆ ಎಲ್ಲ ರೆಡಿ ಮಾಡ್ಕೊಂಡು ಕೂರಿಸ್ಕೊಂಡು ಐರನ್ ಮಾಡಿ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ಳೋದು. ಅದು ಎಲ್ಲಾದ್ರೂ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ಬೇಕಲ್ವಾ, ಅದನ್ನ ಹೇಗ್ ಹಾಕೋಬೇಕು ಅಂತ ಫಸ್ಟ್ ನೀವು ನಿಮಗೆ ನೀವು ಕಲ್ತ್ಕೊಂಡ್ರೆ ಎಷ್ಟು ಈಸಿ ಆಗತ್ತೆ. ಅದ್ರ ಜೊತೆಗೆ ನೀವು ಬೇರೆಯವ್ರಿಗೆ ಮಾಡ್ಕೊಟ್ರೆ ಎಷ್ಟು ನೀವು ದುಡ್ಡು ಸಂಪಾದನೆ ಮಾಡ್ಬೋದು ಅಲ್ವಾ? ಮನೇಲೇ ಕೂತಿರೋ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ, ಏನೂ ಕೆಲಸ ಇಲ್ದವ್ರು ಎಷ್ಟು ಜನ ಇದ್ದಾರೋ. ಆದ್ರೆ ಮ್ಯಾಮ್ ನಮ್ಗೆ ಏನಾದ್ರು ಒಂದು ಹೇಳ್ಕೊಡಿ, ನಮ್ಗೆ ಮಿಷನ್ಸ್ ಇಲ್ಲ ಅನ್ನೋರು ತುಂಬಾ ಜನ ಇದ್ದಾರೆ. ಕೆಲವರು ಮಿಷನ್ ಗೊತ್ತಿದೆ, ಆರ್ಡರ್ಗಳಿಲ್ಲ ಮ್ಯಾಮ್, ನಾವು ತುಂಬಾ ಜನ ಹೊಲಿಯಕ್ಕೆ ನಮ್ಮ ಹತ್ರ ಕೊಡ್ತಾ ಇಲ್ಲ, ನಾವೇನು ಬೇಸಿಕ್ ಕಲ್ತಿರೋದ್ರಿಂದ ಅನ್ನೋರು ಅವರು ತುಂಬಾ ಜನ ಇದ್ದಾರೆ ಅಲ್ವಾ? ಅದಕ್ಕೆ ನಾನೇನ್ ಮಾಡ್ತಾ ಇದ್ದೀನಿ, ಇದನ್ನ ನಿಮಗೆ ಕ್ಲಾಸ್ ಆಗಿ ನಿಮ್ಗೆ ಹೇಳ್ಕೊಟ್ರೆ ನೀವು ಕಲ್ತ್ಕೊಂಡು ಫಸ್ಟ್ ನೀವು ಹಾಕೊಳ್ಳೋದು ಹೇಗೆ, ಅದನ್ನ ಐರನ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ನೀವು ಕಲ್ತ್ಕೊಂಡ್ರೆ ನೆಕ್ಸ್ಟ್ ಬೇರೆಯವ್ರಿಗೆ ನೀವು ಮಾಡಿ ಕೊಡೋಕೆ ಹೆಲ್ಪ್ ಆಗುತ್ತೆ. ಅದ್ರ ಜೊತೆ ಓಕೆ, ಸ್ಟಾರ್ಟಿಂಗು ಫಸ್ಟ್ ಒಂದು ಬೇಸಿಕ್ ಕ್ಲಾಸ್ನ ಕಂಪ್ಲೀಟ್ ಮಾಡ್ತೀನಿ. ಫಸ್ಟ್ ಬೇಸಿಕ್ ಕ್ಲಾಸಲ್ಲಿ ಸ್ಯಾರಿ ಪ್ರೀ ಫೋಲ್ಡಿಂಗ್ ಮತ್ತೆ ಸ್ಯಾರಿ ಡ್ರಾಪಿಂಗ್ ಎರಡು. ಅಂದ್ರೆ ಸ್ಯಾರಿನ ಅದನ್ನ ಹೇಗೆ ಐರನ್ ಮಾಡಬೇಕು, ಅದನ್ನ ಹೇಗೆ ಫೋಲ್ಡ್ ಮಾಡಿ ಎತ್ತಿಡಬೇಕು, ಜೊತೆಗೆ ಹಾಕೊಳ್ಳೋದು ಹೇಗೆ ಅಂದ್ರೆ ನಾವು ನಿಮ್ಗೆ ಕೂಡ ಎರಡು ಎಲ್ಲ ನೀಟಾಗಿ ನನ್ನ ಕ್ಲಾಸಲ್ಲೇ ಇದೆಲ್ಲ ನಡೀತಾ ಇರೋದು, ನನ್ನ ಕಣ್ಮುಂದೆನೆ ಎಲ್ಲ ನಡೆಯೋದು. ಅಂದ್ರೆ ಇಲ್ಲೇ ಕೂಡ ಎಲ್ಲ ಐರನ್ ಮಾಡಬೇಕು, ಕ್ಲಾಸಸ್ ಹೇಗೆ ನಡೆಯುತ್ತೆ ಅನ್ನೋದು ನಿಮ್ಗೆ ಹೇಳ್ತಾ ಇರೋದು.
ಇಲ್ಲೇ ಕೂಡ ಐರನ್ನು ಮಾಡಬೇಕು, ಅದನ್ನ ಹೇಗೆ ನರ್ಗೆ ಮಾಡಬೇಕು ಅನ್ನೋದು ನನ್ನ ಕ್ಲಾಸ್ ಮುಂದೆನೇ ಟೀಚರ್ ಒಬ್ರು ಬರ್ತಾರೆ, ಅವ್ರು ಹೇಳ್ಕೊಡ್ತಾರೆ ನಿಮ್ಗೆಲ್ಲ ನೀಟಾಗಿ. ಅದನ್ನ ಹೇಗೆ ಅದನ್ನ ಐರನ್ ಮಾಡ್ಕೊಳ್ಳೋದು ಅದೆಲ್ಲ ನಿಮಗೆ ತೋರಿಸಿ, ಅದಾದ್ಮೇಲೆ ಹೇಗೆ ಉಡಿಸ್ಬೇಕು ಬೇರೆಯವ್ರಿಗೆ, ಇಲ್ಲ ನೀವ್ ಹೇಗೆ ಉಟ್ಕೋಬೇಕು, ಸೆಲ್ಫ್ ನೀವು ಉಡ್ಕೊಳ್ಳೋದು ಮತ್ತೆ ಬೇರೆಯವ್ರಿಗೆ ಉಡ್ಸೋದು ಎರಡನ್ನೂ ಕೂಡ ನಿಮ್ಗೆ ಬೇಸಿಕ್ ಕ್ಲಾಸಲ್ಲಿ ಬರುತ್ತೆ. ಓಕೆನಾ? ಅದ್ರ ಜೊತೆಗೆ ಲಾಸ್ಟ್ ಸೆಲ್ಫ್ ಮೇಕಪ್ ಕೂಡ ನಿಮ್ಗೆ ಹೇಳ್ಕೊಡ್ತಾರೆ. ಅದು ಬಂದು 4 ಡೇಸ್ ಇರುತ್ತೆ ಕ್ಲಾಸಸ್. ನಿಮ್ಗೆ ಹೇಳ್ತೀನಿ ಡೀಟೇಲ್, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ನಾನು ವಾಟ್ಸಪ್ ನಂಬರ್ ಹಾಕಿರ್ತೀನಿ, ನೀವು ಅದನ್ನ ಫೋನ್ ಮಾಡಿ ಕೇಳಿ, ನಿಮ್ಗೆ ಪೂರ್ತಿ ಡೀಟೇಲ್ಸ್ ನಾನು ಹೇಳ್ತಾ ಬರ್ತೀನಿ. ಇಂಟ್ರೆಸ್ಟ್ ಇರೋರು ಫೋನ್ ಮಾಡಿ. ಓಕೆನಾ? ಕ್ಲಿಯರ್ ಆಯ್ತಾ ಒಂದು? ಓಕೆ, ನಂದು ಬೇಸಿಕ್ ಕ್ಲಾಸ್ ಅಂತ ಸಪ್ರೇಟ್ ಮಾಡಿದ್ದೀನಿ, ಆಮೇಲೆ ಪ್ರೊಫೆಷನಲಿ ಕೋರ್ಸ್ ಕೂಡ ಸಪ್ರೇಟ್ ಇದೆ. ಎರಡೂ ಕ್ಲಾಸು ಒಟ್ಟೊಟ್ಟಿಗೆನೆ ಬರ್ತಾ ಇದೆ, ಟೈಮಿಂಗ್ಸ್ ಚೇಂಜ್ ಇದೆ. ಫಸ್ಟು ಬೇಸಿಕ್ ಕ್ಲಾಸಲ್ಲಿ ಏನಪ್ಪ ಇರುತ್ತೆ, ನಾನು ಕ್ಲೀನಾಗಿ ಕನ್ನಡದಲ್ಲಿ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಫಸ್ಟು ನೀವು ರೆಡಿ ಆಗಿದ್ರೆ ಮಾತ್ರ ಬೇರೆಯವ್ರಿಗೆ ಅದನ್ನ ಹೇಗೆ ಮಾಡ್ಕೊಡೋದು ಅಂತ ಕಲಿಬೇಕಲ್ವಾ. ಫಸ್ಟ್ ಬೇಸಿಕ್ ಕ್ಲಾಸಲ್ಲಿ ಸ್ಯಾರಿನ ಹೇಗೆ ನರ್ಗೆ ಮಾಡಬೇಕು, ಸ್ಯಾರಿನ ಫೋಲ್ಡಿಂಗ್ ನೀಟಾಗಿ ಐರನ್ ಮಾಡೋದು ಹೇಗೆ, ಅದನ್ನ ನರ್ಗೆ ಹೇಗೆ ಮಾಡಬೇಕು, ಎಷ್ಟು ಮೆಜರ್ಮೆಂಟ್ ಇಟ್ಕೊಂಡು ಅದನ್ನ ಫೋಲ್ಡ್ ಮಾಡ್ಕೊಂಡು ಎಷ್ಟು ನರ್ಗೆ ಕೂರಿಸ್ಬೇಕು, ಅದೆಲ್ಲ ಬೇಸಿಕ್ ಕ್ಲಾಸಲ್ಲಿ ಬಂದೋಗುತ್ತೆ. ಅದ್ರ ಜೊತೆಗೆ ಅದು ಐರನ್ ಕೂಡ ಅದ್ರ ಸುಮ್ಮನೆ ಹಿಂಗೆ ಐರನ್ ಮಾಡೋದಲ್ಲ, ಅದ್ರದ್ದು ಕೂಡ ನೀಟಾಗಿ ಮಾಡಬೇಕು. ಅದು ಹೇಗೆ ಮಾಡಬೇಕು ಒಂದು, ಅದಾದ್ಮೇಲೆ ಅದನ್ನ ಹೇಗೆ ಉಡಿಸ್ಬೇಕು ಮತ್ತೆ ನೀವ್ ಹೇಗೆ ಉಡ್ಕೋಬಹುದು. ಐರನ್ ಮಾಡಿ ಎಲ್ಲ ಕೊಟ್ಟಿರ್ತಾರೆ ಎಷ್ಟೋ, ಇವಾಗ ಬಾಕ್ಸ್ ಫೋಲ್ಡಿಂಗ್ ಅಂತೇಳಿ ಹೊರಗಡೆಯಿಂದ ಮಾಡಿಸ್ಕೊಂಡು ಇಟ್ಕೊಂಡಿರ್ತೀರಲ್ವಾ, ಬರ್ಲಿಲ್ದವರು ಅದನ್ನ ಹೇಗೆ ಉಟ್ಕೊಳ್ಳೋದು ಅಂತಲೂ ಗೊತ್ತಿರಲ್ಲ ಅಲ್ವಾ ನಿಮ್ಗೆ. ಅದನ್ನ ಕೂಡ ಹೇಗೆ ನಾವು ಅದನ್ನ ಉಡಿಸೋದು ಹೇಗೆ, ಪ್ರತಿ ಒಂದು pin to pin basic ಕ್ಲಾಸಲ್ಲಿ ಬಂದೋಗುತ್ತೆ. ಅಂದ್ರೆ ಸ್ಯಾರಿನ ಐರನ್ ಮಾಡೋದ್ರಿಂದ ಹಿಡಿದು ಉಡ್ಸೋದ್ರಿಂದ ಹಿಡಿದು ಮತ್ತೆ ನೀವು ಉಟ್ಕೊಳ್ಳೋದು, ನೀವಾದ್ರೂ ಉಟ್ಕೋಬಹುದು, ಬೇರೆಯವ್ರು ಎರಡೂ ಕೂಡ ನಮ್ಮ ಕ್ಲಾಸಸ್ ಅಲ್ಲಿ ಇದು ಬಂದೋಗುತ್ತೆ. ಇದು ಕ್ಲಿಯರ್ ಆಯ್ತಾ? ಇದು ಮಾಡಾದ್ಮೇಲೆ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಅದನ್ನ ಹೇಗೆ ಬೇರೆಯವ್ರಿಗೆ ಕಳಿಸ್ಕೊಡೋದು ಕೂಡ ನಿಮ್ಗೆ ಅದನ್ನ ಹೇಳ್ಕೊಡ್ತೀವಿ. ಅಷ್ಟು ಬೇಸಿಕ್ ಕ್ಲಾಸಲ್ಲಿ ಬಂದೋಗುತ್ತೆ. ನೀವು ಕಲ್ತು ಬೇರೆಯವ್ರಿಗೆ ಮಾಡ್ಕೊಡೋ ತರ ಬೇಸಿಕ್ ಕ್ಲಾಸಲ್ಲಿ ಬರುತ್ತೆ. ಓಕೆ, ಒಂದು ಕ್ಲಿಯರ್ ಆಯ್ತಲ್ವಾ? ಅದ್ರ ಜೊತೆಗೆ ಸೆಲ್ಫ್ ಮೇಕಪ್ ಅಂದರೆ ನಿಮಗೆ ನೀವು ಮೇಕಪ್ ಮಾಡ್ಕೊಳ್ಳೋದು ಹೇಗೆ. ಇವಾಗ ನಾನು ಚೆನ್ನಾಗಿ ಕಾಣಿಸ್ತಾ ಇದೀನಲ್ವಾ? ಹಾ, ಎಸ್, ನಮ್ಮ ಹುಡುಗಿರೇ ಮಾಡೋದು ಇದು. ನನ್ನ ಕ್ಲಾಸಿಗೆ ಹೇಳ್ಕೊಡಕ್ ಬರ್ತಾರಲ್ಲ ಆ ಟೀಚರೇ ಮಾಡಿರೋದು. ಅದನ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಹೇಗೆ, ನೀವೇ ನೀವು ರೆಡಿ ಮಾಡ್ಕೊಳ್ಳೋದು ಹೇಗೆ ಅಂತ ಬೇಸಿಕ್ ಕ್ಲಾಸಲ್ಲಿ ಬಂದೋಗುತ್ತೆ. ಓಕೆ, ಇದೆಲ್ಲ ಮುಗಿದ್ಮೇಲೆ ಲಾಸ್ಟ್ ಅಲ್ಲಿ ಏನ್ ಮಾಡ್ಬೇಕು? ಮೇಕಪ್ ಮಾಡ್ಕೊಂಡ್ವಿ, ಸ್ಯಾರಿ ಉಡ್ಕೊಂಡ್ವಿ, ಆಮೇಲೆ ಲಾಸ್ಟ್ ಇನ್ನೇನಿದೆ ಬ್ಯಾಲೆನ್ಸು ಏನ್ ಹೇಳಿ? ಏನ್ರೋ?
Hair style.
Hair style. Yes, hair style ಬೇಕಲ್ವಾ? ಓಕೆ, ಈ ಕ್ಲಾಸಲ್ಲಿ ಅದನ್ನು ಕೂಡ ಹೇಳ್ಕೊಡ್ತೀವಿ. ಆದ್ರೆ ಅದನ್ನ ಹೇಳ್ಕೊಡೋಕೆ ಯಾರು ಬರ್ತಾ ಇದಾರಪ್ಪ ಅಂತಂದ್ರೆ ಪ್ರೊಫೆಷನಲಿ ಮೇಕಪ್ ಆರ್ಟಿಸ್ಟ್ ಆದ ಸ್ವಾತಿ ಅವ್ರು ಬರ್ತಾ ಇದಾರೆ ಗೊತ್ತಾ? ಅವ್ರ ಬಗ್ಗೆ ಖಂಡಿತ ಹೇಳ್ಬೇಕು. ನಾನು ಹಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ನೋಡಪ್ಪ ಮೀಡಿಯಂ ರೇಟಲ್ಲಿ, ಯಾಕಂದ್ರೆ ಜಾಸ್ತಿ ರೇಟ್ ಹೇಳ್ಕೊಂಡು ತುಂಬಾ ಜನ ಹೊರಗಡೆ ಹೋಗಿ ಮೇಕಪ್ ಕಲಿಯಕ್ಕಾಗಲ್ಲ ಅಲ್ಲ, ಇಲ್ಲಿ ಒಂದು ಮೀಡಿಯಂ ರೇಟಲ್ಲಿ ನಾವು ಮಾಡ್ತಾ ಇದೀನಿ. ಪ್ರತಿ ಒಬ್ರು ಬಡವರು ಬಡವರಾಗೇ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಾನೆ ಹೋಗ್ತಾ ಇದ್ದಾರೆ. ಆದ್ರೆ ಬಡವರು ಶ್ರೀಮಂತರಾಗೋದು ಯಾವಾಗ? ಇದನ್ನೆಲ್ಲ ಮಾಡ್ತಾ ಮಾಡ್ತಾ ಹೋಗ್ಬೇಕಲ್ವಾ? ಅದಕ್ಕೋಸ್ಕರ ಈಗ ನನ್ನ ಕ್ಲಾಸು ಅಷ್ಟೇನೆ, ನಾನು ಯಾವತ್ತೂ ಜಾಸ್ತಿ ದುಡ್ಡು ತಗೊಂಡು ಕ್ಲಾಸ್ ಮಾಡ್ದೋಳೆ ಅಲ್ಲ. 5 ನಿಮಿಷದ ಕೆಲಸ ನಂದು 15,000 ರೂಪಾಯಿ 20,000 ರೂಪಾಯಿ ಕಂಡ್ರಮ್ಮ ಫೀಸು ಅಂದ್ರೆ ಕಲ್ತ್ಕೊಂಡು ಅಂಗಡಿ ಮಾಡೋರು ಬರ್ತಾರೆ, 2 ತಿಂಗಳು ಕೋರ್ಸು ಇಷ್ಟು ಅಂತಂದ್ರೆ ಕಲ್ತ್ಕೊಂಡು ಹೋಗ್ತಾರೆ. ಆದ್ರೆ ಬಡವ್ರು ಎಲ್ಲಿ ಬರೋಕ್ಕಾಗತ್ತೆ ಕಡಿಮೆ ರೇಟಿಂದ? ಅದಕ್ಕೆ ನಾನು 1,500 ಫೀಸ್ ಡೈರೆಕ್ಟಾಗಿ ಹೇಳ್ತೀನಿ. ಬೇಸಿಕ್ ಅವ್ರಿಗೆ 1,500 ಅಂತೇಳಿ ನಾನು ಮಾಡಿರೋ ಉದ್ದೇಶನೇ ಅದು. ಏನೂ ಗೊತ್ತಿಲ್ಲದವರು ಕೂಡ ನನ್ನ ಹತ್ರ ಬಂದು ಕಲಿತಾ ಇದ್ದಾರೆ. ಕಲಿತೀನಿ, ಮುಂದೆ ಕೂಡ ಕಲಿಸ್ತೀನಿ ಕೂಡ. ಮೀಡಿಯಂ ರೇಟ್ ಇದ್ದಾಗ ಎಲ್ಲರೂ ಕಲಿಬೇಕು ಅನ್ನೋ ಆಸಕ್ತಿ ಬರುತ್ತೆ. ಎಂಥವ್ರು ಬರ್ಲಿಲ್ದವರು ಕೂಡ ಕಲಿತಾ ಇದ್ದಾರೆ. ಹಂಗಾಗಿ ಇದನ್ನು ಕೂಡ ನಾನು ಅವ್ರನ್ನ ಕೇಳ್ಕೊಂಡಾಗ, ನೋಡಪ್ಪ ಹಿಂಗೆಲ್ಲ ಇದ್ದಾರೆ, ಏನಾದರೂ ಒಂದು ಮಾಡಬೇಕು, ನನ್ನ ಉದ್ದೇಶ ಹಿಂಗಿದೆ, ನೀನು ಹೆಲ್ಪ್ ಮಾಡ್ತೀಯಾ, ಕಡಿಮೆ ರೇಟಲ್ಲಿ ಅವ್ರಿಗೆ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂತ ಆಸೆ ಇದೆ ಅಂತ ಹೇಳಿದಾಗ ಖಂಡಿತ ಅವ್ರು ಒಪ್ಕೊಂಡು, ನಾನು ಮೇಡಮ್ ನಿಮಗೆ ಮೀಡಿಯಂ ರೇಟಲ್ಲಿ ಬೇರೆ ಕಡೆ ಬೇಡ, ಅವರೆಲ್ಲ ಮೇಕಪ್ ಆರ್ಟಿಸ್ಟ್ ಅಂದರೆ ಅವ್ರಿಗೆ ತೋರಿಸ್ತೀನಿ ನಿಮ್ಗೆ ಅವ್ರು ಏನೇನು ಮಾಡಿದ್ದಾರೆ ಅಂತೇಳಿ, ಎಲ್ಲೆಲ್ಲಿ ವರ್ಕ್ ಮಾಡಿದ್ದಾರೆ ಅಂತ ಕೂಡ ಫೋಟೋಸ್ ತೋರಿಸ್ತೀನಿ ನಿಮಗೆ. ಅವರು ಕೂಡ ನಮ್ಮ ಮೀಡಿಯಂ ರೇಟಲ್ಲಿ ಒಪ್ಕೊಂಡು ಕ್ಲಾಸಸ್ ನಾನು ಕೂಡ ಮಾಡ್ತೀನಿ ಮೇಡಮ್ ಅಂತ ಒಪ್ಕೊಂಡಿದ್ದಾರೆ. ಖಂಡಿತ ಅವ್ರ ಬಗ್ಗೆ ನಾನು ಹೇಳಿ ಖುಷಿ ಆಗುತ್ತೆ ಅವ್ರ ಬಗ್ಗೆ, ಆಯಿತಾ? ಅವ್ರು ಲಾಸ್ಟಲ್ಲಿ ನಿಮಗೆ ಹೇರ್ ಸ್ಟೈಲ್ ಕೂಡ ಹೇಳ್ಕೊಡ್ತಾರೆ. ಇಷ್ಟು ಬೇಸಿಕ್ ಕ್ಲಾಸಲ್ಲಿ ನಿಮಗೆ ಬಂದೋಗುತ್ತೆ. ಅದು ಫ್ರೀ ಆಗಿ ಹೇಳ್ಕೊಡ್ತಾರೆ ಅದನ್ನ ಮಾತ್ರ, ಓಕೆನಾ? ಅಷ್ಟು ನಿಮಗೆ ಬೇಸಿಕ್ ಕ್ಲಾಸಲ್ಲಿ ಬಂದೋಗುತ್ತೆ. ಕ್ಲಿಯರ್ ಆಯ್ತಾ? ನೆಕ್ಸ್ಟ್, ಓಕೆ, ಇವ್ರು ಬಂದು ಸ್ವಾತಿ ಅಂತೇಳಿ ಫಿಲಮ್ ಇಂಡಸ್ಟ್ರಿಲಿ 15 ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ದೊಡ್ಡ ದೊಡ್ಡ ಸ್ಟಾರ್ಗಳ ಜೊತೆ ಇವರು ಕೆಲಸ ಮಾಡಿದ್ದಾರೆ. ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಓಕೆನಾ? ಒಂದು ಒಂದು ಎರಡು ವರ್ಷದಿಂದಲ್ಲ, 15 ವರ್ಷದಿಂದ ಇವರು ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ತುಂಬ ಎಕ್ಸ್ಪೀರಿಯನ್ಸ್ ಇದೆ. ಸೊ ಸೀರಿಯಲ್ ಆ್ಯಕ್ಟ್ಗಳಲ್ಲೂ ಕೂಡ ಕೆಲಸ ಮಾಡಿದ್ದಾರೆ, ರಿಯಾಲಿಟಿ ಶೋನಲ್ಲಿ, ಫ್ಯಾಷನ್ ಶೋಗಳಲ್ಲಿ ಎಲ್ಲ ರೀತಿಯೂ ಅವರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ನಮ್ಗೆ ಅವ್ರು ಸಿಕ್ಕಿದ್ದಾರೆ. ನಾನು ಅವ್ರನ್ನ ಕೇಳ್ಕೊಂಡಿದ್ದೀನಿ, 2 ತಿಂಗಳು ನಮ್ಗೆ ಬರೋ ಇವ್ರಿಗೆಲ್ಲ ಕ್ಲಾಸಸ್ ತಗೊಳ್ಳಿ ಅಂತ ಕೇಳ್ಕೊಂಡಿರೋದಕ್ಕೆ ಒಂದು ಮೀಡಿಯಮ್ ರೇಟಲ್ಲಿ ಅವರು ಕ್ಲಾಸಸ್ನ ತೊಗೊತಾ ಇದ್ದಾರೆ. ಅಂದರೆ ನೀವು ಮೇಕಪ್, ಮದುವೆಗಳಿಗೆ ಮೇಕಪ್ ಆಗಿರ್ಬೋದು, ಫಿಲಮ್ ಇಂಡಸ್ಟ್ರಿಯಲ್ಲಿ ಹೋಗಿ ಅಲ್ಲಿ ಮೇಕಪ್ ಮಾಡೋದಾಗ್ತೀನಿ, ಯಾವುದೇ ಆದ್ರೂ ನಾವು ಹೇಳ್ಕೊಡಿ ಮೇಡಮ್ ಅಂತ ಕೇಳಿದ್ದಕ್ಕೆ ಖಂಡಿತ ಅವರು ಒಪ್ಕೊಂಡಿದ್ದಾರೆ. ಇವರು ಡೆಲ್ಲಿಗೆ ಹೋಗಿ ಸರ್ಟಿಫಿಕೇಟ್ ಕೂಡ ತೊಗೊಂಡು ಬಂದಿದ್ದಾರೆ ಹೇರ್ ಸ್ಟೈಲಲ್ಲಿ. ನೋಡಿ, ಡೆಲ್ಲಿಯಿಂದ ಸರ್ಟಿಫಿಕೇಟ್ ಎಲ್ಲ ತೊಗೊಂಡು ಬಂದಿದ್ದಾರೆ. ಹೇರ್ ಸ್ಟೈಲು ಮತ್ತು ಪ್ರತಿಯೊಂದು ಅವ್ರಿಗೆ ಬರುತ್ತೆ ಕಣ್ರೋ. ಅದನ್ನು ನೀವು ಉಪಯೋಗಿಸ್ಕೊಳ್ಳಿ, ಆಯಿತಾ? ಒಂದು ಎರಡು ಅಷ್ಟೇ ತೋರಿಸಿರೋದು. ಆಮೇಲೆ ಪೂರ್ತಿ ಡೀಟೇಲ್ಸ್ ನೀವು ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಹೇಳ್ತೀನಿ ಅವ್ರ ಬಗ್ಗೆ. ಇದು ಓಕೆ, ಇದು ಫಸ್ಟ್ ಬೇಸಿಕ್ ಕ್ಲಾಸ್ ಕ್ಲಿಯರ್ ಆಗಿ ಅರ್ಥ ಆಯ್ತಲ್ವಾ? ನೆಕ್ಸ್ಟ್ ಮುಂದಕ್ಕೆ ಬರೋದು ಯಾವ್ದಪ್ಪ ಅಂತಂದ್ರೆ, ಇವರು ಸ್ವಾತಿ ಅವರು ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಿರೋದು ಎಲ್ಲಪ್ಪ ಅಂದ್ರೆ ಸಿನಿಮಾದಲ್ಲಿ ಮಾಡ್ತಾ ಇರೋದು, ಓಕೆನಾ? ಸಿನಿಮಾದಲ್ಲಿ ಇರೋರಿಗೆಲ್ಲ ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೀರಿಯಲ್ ಅವ್ರಿಗೆ ಮಾಡ್ತಾ ಇದ್ದಾರೆ, ರಿಯಾಲಿಟಿ ಶೋನಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಅವ್ರ ಫೋಟೋಸ್ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಅದ್ರ ಜೊತೆಗೆ ಆಮೇಲೆ ಯಾವ್ದಪ್ಪ, fashion show. Okay, fashion show ಅನ್ನೋರ್ಗು ಕೂಡ ಅವರು ಮಾಡ್ತಾ ಇದು ಮೇಕಪ್ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದಾರೆ. ಅವರು ಪ್ರೊಫೆಷನಲಿ ಇರೋದ್ರಿಂದ ನಿಮಗೂ ಕೂಡ ಅದೇ ರೀತಿ ಮಾಡೋದು ಅಂದ್ರೆ ನೀವು ಹೋಗಿ ಆ ಸಿನಿಮಾದಲ್ಲೇ ಮಾಡಬೇಕು, ಅದರಲ್ಲೇ ಮಾಡಬೇಕು ಅಂತಿಲ್ಲ. ವೆಡ್ಡಿಂಗ್ ಕೂಡ ನೀವು ಮಾಡ್ಬೋದು. ಎಲ್ಲ ಥರದ್ದು ಕೂಡ ಅವರು ನಿಮಗೆ ಯಾವ ಥರ ಯಾವ ಯಾವ ಇದಕ್ಕೆ ಅಂದರೆ ವೆಡ್ಡಿಂಗ್ಗೆ ಶೂಟ್ ಹೋಗೋರಿಗೆ, ವೆಡ್ಡಿಂಗ್ ಹೋಗಿ ಅಂದರೆ ಮದುವೆಗಳಿಗೆ ಹೋಗಿ ನೀವು ಮೇಕಪ್ ಮಾಡ್ತೀವಿ ಅಂದರೆ ಅವ್ರಿಗೂ ಕೂಡ ಮೇಕಪ್ ಯಾವ ರೀತಿ ಮಾಡಬೇಕು ಅನ್ನೋದು ಹೇಳ್ಕೊಡ್ತಾರೆ. ಅದ್ರ ಜೊತೆಗೆ ಮತ್ತೆ ಸಿನಿಮಾದವ್ರಿಗೆ ಏನಾದ್ರು ನಿಮ್ಗೆ ಹೋಗೋ ಅವಕಾಶ ಸಿಕ್ಕಿ ಹೋಗ್ತೀವಿ ಅಂದರೆ ಅವ್ರುಗಳಿಗೆ ಹೇಗೆ ಮಾಡಬೇಕು ಅನ್ನೋದು ಕೂಡ ನಿಮಗೆ ಅವರು ಹೇಳ್ಕೊಡ್ತಾರೆ ಪ್ರತಿ. ಓಕೆ, ಅವರಿಗೆ 2 ತಿಂಗಳು ಅಷ್ಟೇ ಟೈಮ್ ಇರೋದ್ರಿಂದ ಅವ್ರು ಈಗ 10ನೇ ತಾರೀಕಿಂದ ಅಡ್ಮಿಷನ್ ಓಪನ್ ಆಗುತ್ತೆ ಏನ್ರೋ. 10ನೇ ತಾರೀಕು ಈ ತಿಂಗಳೇ 10, ಎರಡು ದಿನ ಟೈಮ್ ಇದೆ. 2 ದಿನದಲ್ಲೇ 10ನೇ ತಾರೀಕು ನಿಮ್ಗೆ ಯಾರ್ಯಾರು ಇಂಟ್ರೆಸ್ಟ್ ಇರುತ್ತೆ ಅವ್ರು ಫೋನ್ ಮಾಡಿ ಅಡ್ಮಿಷನ್ ಆಗಿ 13ನೇ ತಾರೀಕಿಂದಲೇ ಕ್ಲಾಸಸ್ ಶುರು ಆಗುತ್ತೆ. ಯಾಕಂದರೆ 2 ತಿಂಗಳು ಟೈಮ್ ಇದೆ, ಅದನ್ನು ಉಪಯೋಗಿಸ್ಕೊಳ್ಳಿ, ಆಯಿತಾ?
ಓಕೆ, ಇಷ್ಟು ಕ್ಲಾಸ್ ಬಂದು ಶನಿವಾರ ಭಾನುವಾರನೇ ಇರುತ್ತೆ. ಯಾಕಪ್ಪ ಶನಿವಾರ ಭಾನುವಾರನೇ ಇಟ್ಕೊಂಡಿದೀವಿ ನಾವು ಅಂತಂದ್ರೆ, ರೆಗ್ಯುಲರ್ ಕ್ಲಾಸು ನಂದಿರುತ್ತೆ ಒಂದು, ಇಲ್ಲೇ ನಾನು ನಡಿಬೇಕು ಅನ್ನೋದು ನನ್ನ ಉದ್ದೇಶ. ನಾನು ಕೂಡ ಶನಿವಾರ ಭಾನುವಾರ ಬಂದು ಅವ್ರು ಹೇಗೆ ಮಾಡ್ತಾರೆ ಏನು ಅಂತ ನಾನೇ ಖುದ್ದಾಗಿ ಇಲ್ಲಿ ಕೂತಿದ್ದೇನೆ ಕ್ಲಾಸಸ್ನ ಮಾಡಿಸೋದು, ಓಕೆನಾ? ಅದಕ್ಕೋಸ್ಕರ ಶನಿವಾರ ಭಾನುವಾರ ಇಲ್ಲೇ ಕ್ಲಾಸ್ ಮಾಡೋ ಥರ ವ್ಯವಸ್ಥೆ ಮಾಡಿದ್ವಿ. ಇದು ಯಾವುದು ಆನ್ಲೈನ್ ಕ್ಲಾಸ್ ಮಾಡೋಕ್ಕಾಗಲ್ಲ. ನಂದಾದ್ರೆ ಆನ್ಲೈನ್ ಕ್ಲಾಸ್ ಇಲ್ಲೇ ಕುತ್ಕೊಂಡು ನಾನು ಎಲ್ಲೆಲ್ಲಿರೋರಿಗೆ ನಾನು ಕ್ಲಾಸಸ್ ತೊಗೊಂಡಿದ್ದೀನಿ, ಅವ್ರಿಗೆ ಯಾವ ರೇಂಜಿಗೆ ರೆಡಿ ಮಾಡಿದ್ದೀನಿ. ಅದು ಟೈಲರಿಂಗ್ ಕ್ಲಾಸ್ ಇಲ್ಲೇ ಕುತ್ಕೊಂಡು ನಾನು ಹೇಳಿದ್ರೆ ಸಾಕು, ರೆಡಿ ಮಾಡೋ ಸ್ಟೂಡೆಂಟ್ಸ್ ನನ್ನ ಹತ್ರ ಇದ್ದಾರೆ, ಅವ್ರು ಮಾಡ್ಕೊಂಡು ಹೋಗ್ತಾರೆ. ಆದರೆ ಇದನ್ನ ಲೈವಲ್ಲೇ ಮಾಡಬೇಕು, ಇದು ಯಾವುದು ಕೂಡ ಆನ್ಲೈನ್ ಕ್ಲಾಸಲ್ಲಿ ಬರಲ್ಲ. ಸ್ಯಾರಿ ಫೋಲ್ಡಿಂಗ್ ಇಲ್ಲಿ ಹೆಂಗ್ ನರ್ಗೆ ಮಾಡಿದ್ವಿ ಅನ್ನೋದಿದ್ದು, ಐರನ್ ಹೇಗೆ ಮಾಡಬೇಕು, ಇದು ಕುಡ್ಸೋದೆಲ್ಲ ಲೈವಲ್ಲೇ ನಾವು ತೋರಿಸೋದು. ಒಂದು ಮೇಕಪ್ ಆರ್ಟಿಸ್ಟ್ ಅವ್ರುಗಳ್ದು ಅಷ್ಟೇ, ಪ್ರತಿ ಒಬ್ಬೊಬ್ಬರ ಸ್ಕಿನ್ ಒಂದೊಂದ್ ಥರ ಇರುತ್ತೆ, ಅದಕ್ಕೆ ಯಾವ ಥರ ಮೇಕಪ್ ಮಾಡಬೇಕು ಅನ್ನೋದು ಕೂಡ ಅವರು ಡೀಟೇಲ್ ಆಗಿ ನಿಮಗೆ ಅವರು ಹೇಳ್ತಾರೆ, ಓಕೆನಾ? ಹಂಗಾಗಿ ನಾವು ಇದು ಲೈವ್ ಕ್ಲಾಸೇ ಇರುತ್ತೆ. ಬೇರೆಯವರು ಇಲ್ಲಿಗೆ ಬಂದು ಕಲೀಲಿ ಅನ್ನೋ ಉದ್ದೇಶದಿಂದ ನಾನು ಶನಿವಾರ ಭಾನುವಾರ ಕ್ಲಾಸಸ್ನ ಮಾಡ್ತಾ ಇರೋದು. ಕ್ಲಿಯರ್ ಆಗಿ ಅರ್ಥ ಆಯ್ತಲ್ವಾ? ಇನ್ನು ಹೆಚ್ಚಿಗೆ ಏನಾದ್ರು ಇಲ್ಲ ಮ್ಯಾಮ್, ನಮ್ಗೆ ಇನ್ನೂ ಸ್ವಲ್ಪ ಡೀಟೇಲ್ಸ್ ಬೇಕು ನಮಗೆ ಇದನ್ನ. ಓಕೆ, ಬೇಸಿಕ್ ಕ್ಲಾಸ್ ಏನೋ ಕ್ಲಿಯರ್ ಆಗಿ ಅರ್ಥ ಆಯ್ತು. ಇದ್ರ ಬಗ್ಗೆ ಯಾವ್ಯಾವ ಕ್ಲಾಸಸ್ ತಗೊಂತೀರಾ ಡೀಟೇಲ್ ನಮಗೆ ಬೇಕು ಅಂತಂದ್ರೆ ಖಂಡಿತ ನನ್ನ ಫೋನ್ ಮಾಡಿ, ನಿಮಗೆ ಫೋನಲ್ಲಿ ಹೇಳ್ತೀನಿ. ಇದ್ರಲ್ಲಿ ಜಾಸ್ತಿ ಲೆಂತಿ ಆಗ್ತಾ ಹೋಗುತ್ತೆ ಹೇಳ್ತಾ ಹೋದ್ರೆ. ಅದಕ್ಕೆ ಇಂಟ್ರೆಸ್ಟ್ ಇರೋರು ಮಾತ್ರ ನೀವು ಫೋನ್ ಮಾಡಿ ಕೇಳಿ, ನಾನು ಡೀಟೇಲ್ಸ್ ಆಗಿ ಹೇಳ್ತಾ ಬರ್ತೀನಿ. ಅವ್ರನ್ನೂ ಕೂಡ ಒಂದಿನ ಯಾವತ್ತು ಇದು ಯಾವತ್ತು ಶುರು ಆಗುತ್ತೆ ಅದು ಮೇಯ್ನು, ತುಂಬಾ ಟೈಮ್ ಇಲ್ಲ. ಯಾಕೆಂದ್ರೆ ಈ ನೆಕ್ಸ್ಟು ಆಷಾಢ ಮುಗಿದ ತಕ್ಷಣ ಶ್ರಾವಣ ಬರುತ್ತೆ. ನಮ್ಮ ಹುಡುಗಿರು ಕಾಯ್ತಾ ಇದ್ದಾರೆ ಡೈಲಾಗ್ಗೋಸ್ಕರ. ಓಕೆ, ನೀವಿಷ್ಟು ಜನ ಎಲ್ಲ ಆಷಾಢದಲ್ಲಿ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟು ಆಷಾಢ ಮುಗ್ದು ಶ್ರಾವಣ ಬರೋದ್ರೊಳಗೆ ನೀವೆಲ್ಲ ಏನ್ ಮಾಡ್ಬೇಕು, ಟಾಪ್ ಬರ್ಬೇಕು ಅನ್ನೋದು ಆ ಡೈಲಾಗ್ ಕಾಯ್ತಾ ಇದಾರಪ್ಪ ನಮ್ಮ ಹುಡುಗಿರು. ಹೌದು ಕಣ್ರ, ನೀವೆಲ್ಲ ಏನ್ ಗೊತ್ತಾ, ಇದು ಯಾವ ತುಂಬಾ ವರ್ಷಾನ್ಗಟ್ಲೆ ಕಲಿಯೋದಲ್ಲ, ಒಂದ್ 3 ದಿನ 4 ದಿನ 5 ಒಂದ್ 4-5 ದಿನದಲ್ಲಿ ಇವೆಲ್ಲ ಕಲಿಯೋದು. ಮೇಕಪ್ ಅಲ್ಲ, ಸ್ಯಾರಿ ಡ್ರಾಪಿಂಗ್ ಮಾತ್ರ. ಮೇಕಪ್ ಅದು ತುಂಬಾ ಒಂದು ತಿಂಗಳು 2 ತಿಂಗಳು ಟೈಮ್ ತಗೊಳುತ್ತೆ. ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನಿಮ್ಗೆ ಆಮೇಲೆ ಹೇಳ್ತೀನಿ, ಓಕೆನಾ? ಇಂಟ್ರೆಸ್ಟ್ ಇರೋ ಕಾಲ್ ಮಾಡಿ. ಈ ಕ್ಲಾಸ್ ಬಂದು 4 ದಿನ ನಡೆಯುತ್ತೆ. ಇದನ್ನ ಬಂದು ನೀಟಾಗಿ ಕಲ್ತ್ಕೊಳ್ಳಿ ಆಯ್ತಾ? ಕಲ್ತ್ಕೊಂಡು ನೀವು ಮಾಡ್ಕೊಂಡು ಬೇರೆಯವ್ರಿಗೂ ಮಾಡ್ಕೊಟ್ರೆ ಒಂದು ಸ್ಯಾರಿ ಫೋಲ್ಡಿಂಗ್ ಮಾಡ್ಕೊಂಡು 500 ರೂಪಾಯಿ ಇಸ್ಕೊಂತಾರೆ ಕಣ್ರೋ. ಅದನ್ನ ನೀವು ತಗೊಳ್ಳಿ ಅಲ್ಲ, ದುಡ್ಕೊಳ್ಳಿ ಆಯ್ತಾ? ಬರೀ ಮ್ಯಾಮ್ ನಮಗೆ ಪ್ರಾಬ್ಲಮ್ಮು ಪ್ರಾಬ್ಲಮ್, ಗಂಡ ತಂದು ಹಾಕ್ತಾರೆ, ಸಾಕಾಗ್ತಿಲ್ಲ, ಇಷ್ಟೊಂದು ರೇಟ್ ಆಗಿದೆ ಅಂತ ಬರೀ ಹೇಳಿದ್ದೆ ಆಯ್ತೆ ಹೊರತು ಏನಾದ್ರೂ ಮಾಡಬೇಕು ಅನ್ನೋದು ಇದೆ, ಆದ್ರೆ ಮಾಡಕ್ಕೇನು ಅಂತ ದಾರಿ ಗೊತ್ತಾಗ್ತಿಲ್ಲ. ಇವೆಲ್ಲ ಮಾಡಿ ಕಲ್ತ್ಕೊಳ್ಳಿ. ನಿಮ್ಗೋಸ್ಕರ ಶನಿವಾರ ಭಾನುವಾರ ಕ್ಲಾಸಸ್ ತಗೋತೀರ. ಮಧ್ಯದಲ್ಲಿ ಬಂದು ಮೇಡಮ್ ನಿಮ್ ಕ್ಲಾಸ್ ಮುಗಿದಾಗ 4 ಗಂಟೆ 5 ಗಂಟೆಗೆ ನಾವು ಹೇಳ್ಕೊಡ್ತೀವಿ ಅಂದ್ರು, ಬೇಡ, ಬೇರೆಯವರು ಬಂದು ಕಲೀಲಿ ಅಲ್ಲ ಅಂತ ಹೇಳಿ ನಾನು ಶನಿವಾರ ಭಾನುವಾರ ಮಾಡಿದ್ದೀನಿ. ಇವಾಗ ಏನ್ ಬಸ್ ಫ್ರೀ ಇದೆಯಪ್ಪ, ಎಷ್ಟು ದೂರ ಆದ್ರೂ ಬೆಳಗ್ಗೆ ಹತ್ತಿದ್ರೆ ನೀವು ಬೆಳಗ್ಗೆ ಇಲ್ಲಿಗೆ ಬಂದ್ಬಿಡ್ತೀರಾ. ಬಂದು ಆರಾಮಾಗಿ ಕಲ್ತ್ಕೊಂಡು ನೀವು ಬೇರೆ ನೀವು ಮಾಡ್ಕೊಂಡು ಬೇರೆಯವ್ರಿಗೆಲ್ಲ ಮಾಡ್ಕೊಡಿ ಆಯ್ತಾ? ಇದು ನೀಟಾಗಿ ಹೇಳ್ಕೊಡ್ತಾರೆ. ಇದು ನನ್ನ ಕಣ್ಮುಂದೆನೇ ನಡೆಯೋದ್ರಿಂದ ಅಷ್ಟು ನಾನು ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇರೋದು. ನೋಡಿ, ನಮ್ಮ ಮೈನ ಹೆಂಗ್ ರೆಡಿ ಮಾಡಿ ನಿಲ್ಸಿದ್ದಾರೆ ಅಲ್ವಾ? ಹಂಗೆ ನೀವು ಹಂಗ್ ರೆಡಿ ಆಗ್ಬೇಕು, ಬೇರೆಯವ್ರಿಗೆ ರೆಡಿ ಮಾಡೋ ಥರ ನೀವು ರೆಡಿ ಆಗಿ ಆಯ್ತಾ? ಮಿಕ್ಕಿ ಡೀಟೇಲ್ಸು ಫೋನ್ ಮಾಡಿದಾಗ ಹೇಳ್ತೀನಿ. ಇದೆಲ್ಲ ಆಷಾಢದಲ್ಲಿ ಮುಗ್ದು ಶ್ರಾವಣ ಬರೋದ್ರೊಳಗೆ ನೀವೆಲ್ಲ ಏನುತ್ತೆ ಟಾಪ್ ಬರ್ಬೇಕು ಆಯ್ತಾ? ಹೌದು, ಕಲ್ತ್ಕೊಂಡು ಸರಿ ಕಣ್ರೋ. ಇದೆಲ್ಲ ಡೀಟೇಲ್ಸ್, ಇನ್ನೂ ಜಾಸ್ತಿ ಡೀಟೇಲ್ಸ್ ಬೇಕು ಅಂದ್ರೆ ನಾನು ಫೋನ್ ನಂಬರ್ ಹಾಕಿದ್ದೀನಿ, ಫೋನ್ ಮಾಡಿ ಫುಲ್ ಡೀಟೇಲ್ಸ್ ಹೇಳ್ತೀನಿ, ಇಂಟ್ರೆಸ್ಟ್ ಇರೋರು, ಆಯ್ತಾ? ಸರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಏನು ಮಾಡಬೇಕು? ಖಂಡಿತ ಇಷ್ಟ ಆಗಿರುತ್ತೆ. ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ಜಾಸ್ತಿ ಜನ ತಲುಪೋರ್ಗು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಸಬ್ಸ್ಕ್ರೈಬ್ ಆಗಿ ನಮ್ಮ ಮ್ಯಾಮ್ದು ಅಂತ ಹೇಳಿ ಸಬ್ಸ್ಕ್ರೈಬ್ ಆಗ್ಬಿಟ್ಟು ವಿಡಿಯೋನ ನೋಡಿ, ಓಕೆನಾ? ಸರಿ, ಬಾಯ್.